Hi, welcome back to my channel Gospel Keyboard Tutorials. ಹೇಗಿದ್ರೆ ಎಲ್ಲರೂ? ನೀವೆಲ್ಲರೂ ಕೂಡ ರೆಗ್ಯುಲರಾಗಿ ನನ್ನ ಚಾನಲ್ನ ನೋಡ್ತಾ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಕಂಟೆಂಟ್ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನೆಂದರೆ, ಕೇವಲ 4 ಕಾರ್ಡುಗಳು ನಾವು ಉಪಯೋಗಿಸ್ಕೊಂಡು ಒಂದು ವರ್ಷಿಪ್ ಸಾಂಗ್ಸ್ಗಳನ್ನು ಯಾವ ಥರ ಲೀಡ್ ಮಾಡೋದು ಅನ್ನೋದು ಈ ವಿಡಿಯೋದಲ್ಲಿ ನಾವು ನೋಡೋಣ. ನಿಮಗೆ ಕೇವಲ ಕಾರ್ಡ್ಸ್ ಬಂದರೆ ಸಾಕು. ನಾನು ನೋಡಿ ಅನೇಕ ನನ್ನ ಚಾನಲ್ನಲ್ಲಿ ಅನೇಕ ವೀಡಿಯೋಸ್ಗಳಲ್ಲಿ ಕಾರ್ಡ್ಸನ್ನು ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ. ಸೊ ನಿಮಗೆಲ್ಲರಿಗೂ ಗೊತ್ತು, major chords, minor chords, 7th chords ಎಲ್ಲದನ್ನು. ಸೊ ಆ ಕಾರ್ಡ್ಸ್ ಗೊತ್ತಿದ್ದರೆ ಸಾಕು ನಿಮಗೆ ಈ ಒಂದು ವರ್ಷಿಪ್ಪನ್ನು ನೀವು ಬ್ಯೂಟಿಫುಲ್ಲಾಗಿ ಯಾವ ಥರ ಲೀಡ್ ಮಾಡ್ಬೋದು ಅನ್ನೋದು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಅದರ ಅಂಗವಾಗಿ ನಾನು ಆಯ್ಕೆ ಮಾಡ್ಕೊಂಡಿರೋ ಕಾರ್ಡ್ಸ್ ಬಂದು ಸಿಂಪಲ್ ಕಾರ್ಡ್ಸು. ಒಂದು G major, D major, A minor ಮತ್ತು C major. So G major, D major, A minor, C major. ಈ ಕೇವಲ ಈ 4 ಕಾರ್ಡ್ಗಳನ್ನು ಉಪಯೋಗಿಸ್ಕೊಂಡು ನೀವು ಬ್ಯಾಕ್ ಟು ಬ್ಯಾಕ್ ನೋಡಿ, ಈ ಕೇವಲ ಈ 4 ಸಾಂಗ್ಗಳಲ್ಲಿ ನೀವು ಅನೇಕ ಸಾಂಗ್ಸು, ನೂರಾರು ಸಾಂಗ್ಸ್ಗಳನ್ನ ಪ್ಲೇ ಮಾಡ್ಬೋದು. ಹೇಗೆ ಬ್ರದರ್ ಅದು 4 ಕಾರ್ಡ್ಸಲ್ಲಿ ನೂರಾರು ಸಾಂಗ್ಸು ಅಂತಂದರೆ, ನಾನು ನಿಮಗೆ ಇವತ್ತು ಡೆಮಾನ್ಸ್ಟ್ರೇಷನ್ ಮಾಡಿ ತೋರಿಸ್ತೀನಿ. ಬಟ್ ಅದಕ್ಕೋಸ್ಕರ ನಾನು ಇವತ್ತು ಆಯ್ಕೆ ಮಾಡ್ಕೊಂಡಿರೋ ಸಾಂಗ್ಸ್ ಬಂದು ನಿನ್ನ ನಂಬಿ ಬಂದೆ, ನಿನ್ನ ಪಾದ ಒಂದೇ, ದೃಢವಾಗಿ ಹಿಡಿದುಕೊಂಡೆ. ಈ ಹಾಡು ನಿಮ್ಮೆಲ್ಲರಿಗೂ ತುಂಬ ಪಾಪ್ಯುಲರ್ ಹಾಡಿದು ಇದೊಂದು ಹಾಡು. ಮತ್ತು ತಂದೆ ದೇವ ತಂದೆ ದೇವ, ಇದು ಕೂಡ ತುಂಬ ಪಾಪ್ಯುಲರ್ ಹಾಡು. ಮತ್ತು ಒಳ್ಳೆಯವ ನೀನು ಒಳ್ಳೆಯವ, ಗ್ರೇಸ್ ಮಿನಿಸ್ಟ್ರಿಯವರು ಒಂದು ರಿಲೀಸ್ ಮಾಡಿರೋ ಹಾಡು. ಸೊ ಈ 3 ಹಾಡುಗಳನ್ನು ನಾನು ಈ ಒಂದು ಕಾರ್ಡ್ಸ್, 4 ಕಾರ್ಡ್ಸಲ್ಲಿ ಯಾವ ಥರ ಬ್ಯಾಕ್ ಟು ಬ್ಯಾಕ್ ನಾವು ಮೆಡ್ಲಿನ ಪ್ಲೇ ಮಾಡೋದು ಅನ್ನೋದು ಒಂದು ಅಂಗವಾಗಿ ನಾನು ಚೂಸ್ ಮಾಡ್ಕೊಂಡಿದ್ದೀನಿ. ಸೊ ಆ್ಯಂಡ್ ಇದರಲ್ಲಿ ನಾವು ಬೀಟ್ಸು ಕೂಡ ಯೂಸ್ ಮಾಡ್ಕೊಳ್ಳೋಣ. ಸೊ ನಾನು ಇದರಲ್ಲಿ ಯೂಸ್ ಮಾಡ್ಕೊಳ್ತಿರೋ ಬೀಟ್ ಬಂದು ಕೀಬೋರ್ಡಲ್ಲಿ, ನನ್ನ ಕೀಬೋರ್ಡಲ್ಲಿ 052 ಹಿಪ್ ಹಾಪ್ ಅನ್ನೋ ಒಂದು ಬೀಟು, ಮತ್ತು ಟೆಂಪೋ 80 ಈ ಹಿಪ್ ಹಾಪ್ ಬೀಟಲ್ಲಿ ಉಪಯೋಗಿಸ್ಕೊಂಡು ಈ 4 ಕಾರ್ಡ್ಗಳು ಅಂದರೆ G, D major, A minor, C 7th, ಕೇವಲ ಈ 4 ಕಾರ್ಡ್ಗಳನ್ನ ಉಪಯೋಗಿಸ್ಕೊಂಡು, ಈ ಬೀಟ್ಸನ್ನ ಉಪಯೋಗಿಸ್ಕೊಂಡು ನಾವು ಯಾವ ಥರ ಬ್ಯಾಕ್ ಟು ಬ್ಯಾಕ್ ಅನೇಕ ಸಾಂಗ್ಗಳನ್ನು ನಾವು ವರ್ಷಿಪ್ಪಲ್ಲಿ ಪ್ಲೇ ಮಾಡೋದು ಅನ್ನೋದು ನಾವು ನೋಡೋಣ. ನಿಮಗೆ ಕಾರ್ಡ್ಸ್ ಬಂದರೆ ಸಾಕು, ಕಾರ್ಡ್ಸ್ ಜಸ್ಟ್ ನಾರ್ಮಲಾಗಿ ಪ್ಲೇ ಮಾಡೋಕ್ಕೆ ಬಂದರೆ ಸಾಕು, ನೀವು ಕೂಡ ವರ್ಷಿಪ್ನ ಲೀಡ್ ಮಾಡ್ಬೋದು. ಸೊ ಇನ್ಯಾಕೆ ತಡ, ನಾವು ವೇಸ್ಟ್ ಮಾಡ್ದಲೇ ಟೈಮು, ಬೇಗ ಈ ವಿಡಿಯೋದೊಳಗಡೆ ಹೋಗೋಣ. ಈ ವಿಡಿಯೋದೊಳಗಡೆ ಹೋಗೋಕ್ಕೆ ಮುಂಚೆ ಈ ವಿಡಿಯೋನ ನೀವು ಈ ಒಂದು ವಿಡಿಯೋನ ನೀವು ಟ್ರೈ ಮಾಡಬೇಕಂದ್ರೆ ನಿಮಗೆ ಬೇಕಾಗಿರೋ ಎಲಿಜಿಬಿಲಿಟಿ ನಿಮಗೆ ಕಾರ್ಡ್ಸ್ ಕಲ್ತ್ರೆ ಸಾಕು. ಸೊ ಯಾರಿಗಾರು ಕಾರ್ಡ್ಸ್ ಗೊತ್ತಿಲ್ಲ ಅಂದರೆ ನನ್ನ ಚಾನಲ್ನಲ್ಲಿ major chord, minor chord, seventh chords ಎಲ್ಲ ಇದ್ದಾವೆ. ನೀವು ನೋಡಿಕೊಂಡು ಒಂದೊಂದಾಗೆ ಬಂದು ಇದನ್ನು ಟ್ರೈ ಮಾಡಿ. ಸೊ ಇನ್ಯಾಕೆ ತಡ, ನಾವು ಪ್ರಯತ್ನ ಪಡೋಣ, ಸ್ಟಾರ್ಟ್ ಮಾಡೋಣ. So style 052 hip hop, tempo 80. So start. ನೋಡಿದ್ರ? So G, D major, C, A minor, G. Let's go. ನಿನ್ನ ನಂಬಿ ಬಂದೆ, ನಿನ್ನ ಪಾದ ಒಂದೇ ದೃಢವಾಗಿ ಹಿಡಿದುಕೊಂಡೆ. ನಿನ್ನ ನಂಬಿ ಬಂದೆ, ನಿನ್ನ ಪಾದ ಒಂದೇ ದೃಢವಾಗಿ ಹಿಡಿದುಕೊಂಡೆ. ನಿನ್ನ ಮೇಲೆತ್ತಲು, ನಿನ್ನ ಹೊಗಳಲು ಮಾತುಗಳು ಸಾಲದಯ್ಯ. ನಿನ್ನ ಮೇಲೆತ್ತಲು, ನಿನ್ನ ಹೊಗಳಲು ಮಾತುಗಳು ಸಾಲದಯ್ಯ. ನಿನ್ನ ನಂಬಿ ಬಂದೆ, ನಿನ್ನ ಪಾದ ಒಂದೇ ದೃಢವಾಗಿ ಹಿಡಿದುಕೊಂಡೆ. ನಾ ಜೀವಿಸುವ ದಿನವೆಲ್ಲ ನಾ ನಿನ್ನನ್ನೇ ಸ್ತುತಿಸುವೆ, ನೀನೇನೇ ನನ್ನ ದೇವರೆಂದು ನಿನ್ನಲ್ಲಿ ಹಾಡುವೆ. ನಾ ಜೀವಿಸುವ ದಿನವೆಲ್ಲ ನಾ ನಿನ್ನನ್ನೇ ಸ್ತುತಿಸುವೆ, ನೀನೇನೇ ನನ್ನ ದೇವರೆಂದು ನಿನ್ನಲ್ಲಿ ಹಾಡುವೆ. ಜೀವಮಾನ ಕಾಲವೆಲ್ಲ ನಾ ನಿನ್ನನ್ನೇ ಸ್ತುತಿಸುವೆ, ಕೊನೆಯ ಉಸಿರಿರುವ ತನಕ ನಾನು ನಿನ್ನಲ್ಲಿ ಹಾಡುವೆ. ಜೀವಮಾನ ಕಾಲವೆಲ್ಲ ನಾ ನಿನ್ನನ್ನೇ ಸ್ತುತಿಸುವೆ, ಕೊನೆಯ ಉಸಿರಿರುವ ತನಕ ನಾನು ನಿನ್ನಲ್ಲಿ ಹಾಡುವೆ. ಯೇಸುವೇ, ಯೇಸುವೇ, ಯೇಸುವೇ ನನ್ನ ದೇವರೇ. ಯೇಸುವೇ, ಯೇಸುವೇ, ಯೇಸುವೇ ನನ್ನ ದೇವರೇ, ಒಳ್ಳೆಯವ ನೀನು ಒಳ್ಳೆಯವ, ಒಳ್ಳೆಯವ ನನ್ನನ್ನು ಪ್ರೀತಿಸುವ, ಒಳ್ಳೆಯವ ನೀನು ಒಳ್ಳೆಯವ, ಒಳ್ಳೆಯವ ನನ್ನನ್ನು ಪ್ರೀತಿಸುವ. ತಂದೆ ದೇವಾ ತಂದೆ ದೇವಾ ನನ್ನ ಸರ್ವ ನೀನಯ್ಯ, ನೀನಿದ್ದರೆ ನನಗೆ ಸಾಕು. ತಂದೆ ದೇವಾ ತಂದೆ ದೇವಾ ನನ್ನ ಸರ್ವ ನೀನಯ್ಯ, ನೀನಿದ್ದರೆ ನನಗೆ ಸಾಕು. ನಿನ್ನ ಮೇಲೆತ್ತಲು ನಿನ್ನ ಹೊಗಳಲು ಮಾತುಗಳು ಸಾಲದಯ್ಯ. ಯೇಸುವೇ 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 ನನ್ ದೇವರೇ, ಜೀವಿಸುವ ದಿನವೆಲ್ಲ ನಾನು ನಿನ್ನನ್ನೇ ಸ್ತುತಿಸುವೆ, ನೀನೇನೇ ನನ್ನ ದೇವರೆಂದು ನಿನ್ನಲ್ಲಿ ಹಾಡುವೆ. ಕೊನೆಯ ಉಸಿರಿರುವ ತನಕ ನಾನು ನಿನ್ನಲ್ಲಿ ಹಾಡುವೆ. ಒಳ್ಳೆಯವ ನೀನು ಒಳ್ಳೆಯವ, ಒಳ್ಳೆಯವ ನನ್ನನ್ನು ಪ್ರೀತಿಸುವ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಮೂರು ಸಾಂಗ್ಗಳನ್ನು ಮಿಕ್ಸ್ ಮಾಡಿ ನಾನು ಮೆಡ್ಲಿ ಥರ ಪ್ಲೇ ಮಾಡಿದೆ. ಸೊ ಸಿಂಪಲ್, ನಿಮಗೂ ಕೂಡ ಈ 4 ಕಾರ್ಡ್ಸ್ಗಳು ಗೊತ್ತಿದ್ದರೆ ಸಾಕು. ಈಗ ನಾನು ಟ್ರೈ ಮಾಡಿರೋ ಥರನೇ ನೀವು ಕೂಡ ಟ್ರೈ ಮಾಡಿ. ಆ್ಯಂಡ್ ಒಂದು ವೇಳೆ ನಿಮಗೆ ಜಿ ಮೇಜರಲ್ಲಿ ಬೇರೆ ಸಾಂಗ್ಗಳು ಗೊತ್ತಿದೆ ಅಂತಂದರೆ ಮೇಜರ್ ಕಾರ್ಡಲ್ಲಿ ಸೇಮು ಈ ಸಾಂಗ್ ಲಿಸ್ಟ್ಗಳಿಗೆ ನೀವು ಕೂಡ ಈ ಅನೇಕ ಸಾಂಗ್ಗಳನ್ನ ಜಾಯಿನ್ ಮಾಡಿಕೊಂಡು ಒಂದಾದ ನಂತರ ಒಂದನ್ನು ಮೆಡ್ಲಿ ಥರ ಪ್ಲೇ ಮಾಡ್ಬೋದು. ಟ್ರೈ ಮಾಡಿ. ಇದಕ್ಕೆ ನೀವು ಏನು ಕಲಿಯೋ ಅವಶ್ಯಕತೆ ಇಲ್ಲ, just major chords minor chords ಬಂದರೆ ಸಾಕು. G major, D, A minor, C ಇಷ್ಟು ಬಂದರೆ ಸಾಕು. ಕೀಬೋರ್ಡಲ್ಲಿ ಒಂದು ವೇಳೆ ಈಗ ಬೀಟ್ಸ್ ಬಗ್ಗೆ ಹೇಳ್ತಿದ್ದೀನಿ, ಇದರಲ್ಲಿ ಒಂದು ವೇಳೆ ನಿಮ್ಮದು ಹಿಪ್ಹಾಪು ಸಾಂಗ್ ನಿಮ್ಮ ಕೀಬೋರ್ಡು ನಿಮ್ಮದು ಯಮಹ ಆಗಿದ್ದರೆ ಈ ಹಿಪ್ಹಾಪ್ ಅನ್ನೋದು ಇರುತ್ತದೆ. ಒಂದು ವೇಳೆ ನಿಮ್ಮದು ಕ್ಯಾಶ್ಯೂ ಆಗಿದ್ದರೆ ಇದೇ ಥರ 4-4 ಬೀಟು, ಅದು 1 2 3 4 1 2. ಸೊ ಈ ಥರ 4-4 ಬೀಟ್ಸು ಸೂಟ್ ಆಗೋ ಯಾವ ಸಾಂಗ್ ಆದರೂ ನೀವು ಇಟ್ಕೊಂಡು ಟೆಂಪೋ 8ಗೆ ಇಟ್ಕೊಂಡು ಟ್ರೈ ಮಾಡಿ. ಸೊ ಇನ್ಯಾಕೆ ತಡ, ನಿಮ್ಮ ಕೀಬೋರ್ಡ್ಗಳಿದ್ದರೆ ಇಮಿಡಿಯೇಟಾಗಿ ಈ ಸ್ಟೈಲ್ ಸೆಟ್ ಮಾಡಿಕೊಂಡು ಈ ಸಾಂಗ್ಗಳನ್ನ ನಿಮ್ಮ ನೋಟ್ಬುಕ್ಕಲ್ಲಿ ನನ್ನ ವೀಡಿಯೋಸ್ನ ನೋಡಿಕೊಂಡು ಕಾಪಿ ಮಾಡಿ. ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲೂ ಕೂಡ ನೋಟ್ಸ್ ಕೊಡ್ತೀನಿ, ಕಾಪಿ ಮಾಡಿಕೊಂಡು ಒಂದ್ಸರಿ ಟ್ರೈ ಮಾಡಿ, ನಿಮಗೂ ಕೂಡ 100% ಬರುತ್ತೆ. ಸೊ ನಿಮಗೆ ವೀಡಿಯೋ ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ಶೇರ್ ಮಾಡ್ಕೊಳ್ಳಿ. ಒಂದು ವೇಳೆ ನಿಮಗೆ ಬೇರೆ ಯಾವುದಾದ್ರೂ ಹಾಡನ್ನು ನೋಡೋಕ್ಕೆ ಇಷ್ಟಪಡ್ತೀರಾ, ಕಲಿಸೋಕ್ಕೆ ನಿಮಗೆ ಸರ್ ಈ ಹಾಡನ್ನು ನಮ್ಗೆ ಕಲಿಸ್ಕೊಡಿ ಅನ್ನೋದು ಯಾವ್ದಾದ್ರು ನಿಮಗೆ ಲಿಸ್ಟ್ ಇದ್ದರೆ ಆ ಕಮೆಂಟಲ್ಲಿ ಹಾಡನ್ನು ತಿಳಿಸ್ಕೊಡಿ. ನಾನು ನಿಮಗೋಸ್ಕರ ಅದನ್ನು ಟ್ರೈ ಮಾಡಿ ನಿಮಗೆ ಕಲಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಸೊ ಅಲ್ಲಿವರೆಗೂ ಎಲ್ಲರೂ ಕೂಡ ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡ್ತಾರೆ. Thank you so much.